Hello friends, welcome to Jhanvitha creations. Friends, ಇವತ್ತಿನ ವಿಡಿಯೋದಲ್ಲಿ ಡೋರ್ ಮ್ಯಾಟನ್ನು ಯಾವ ರೀತಿ ಹಾಕ್ಕೊಳ್ಬೋದು ಸುಲಭವಾಗಿ, ಯಾವುದೇ ರಿಂಕಲ್ಸ್ ಬರ್ದೇ ಹೇಗೆ ಹಾಕ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಇದೆ ಈ ಡೋರ್ ಮ್ಯಾಟನ್ನು ಹಾಕೋದು. ಸ್ಕ್ವೇರ್ ಟೈಪಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇವಾಗ ತಾನೇ ಕ್ರೋಶ ವರ್ಕ್ ಕಲಿತಿದ್ರೆ, ಅಂದರೆ ಇವಾಗ ತಾನೇ ನೀವು ಕ್ರೋಶದಲ್ಲಿ ವರ್ಕ್ ಮಾಡ್ತಿದ್ರೆ ಈ ರೀತಿ ಡೋರ್ ಮ್ಯಾಟ್ಗಳನ್ನ ಟ್ರೈ ಮಾಡಿ, ಯಾವುದೇ ರಿಂಕಲ್ಸ್ ಬರೋದಿಲ್ಲ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಅಲ್ಲೂ ಕೂಡ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಾನು ಈ ಡೋರ್ ಮ್ಯಾಟನ್ನು ಹಾಕೋದಕ್ಕೆ ಸೀರೆಯನ್ನು ಈ ರೀತಿ ಅರ್ದು ಇಟ್ಕೊಂಡಿದ್ದೀನಿ. ಸೀರೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು 1 ಇಂಚ್ ಆಗುವಷ್ಟು ಸೀರೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕಾಟನ್ ಸೀರೆಗಳಿದ್ದರೆ ಈ ರೀತಿ ಡೋರ್ ಮ್ಯಾಟನ್ನು ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಇದನ್ನು ಹಾಕೋದಕ್ಕೆ ನಿಡಲ್ ಬಂದು 10 ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದ್ರ ಹುಕ್ ಬಂದು ಸ್ವಲ್ಪ ಬಿಗ್ ಸೈಜಲ್ಲಿ ಇರುತ್ತೆ. ಸೊ ನಾರ್ಮಲ್ ಬ್ಯಾಂಗಲ್ ಸ್ಟೋರ್ಗಳೆಲ್ಲ ಸಿಗುತ್ತೆ ಇದು. ಡೋರ್ ಮ್ಯಾಟ್ ಹಾಕೋದಕ್ಕೆ ಈ ರೀತಿದ್ದು ನಿಡಲ್ ಕೊಡಿ ಅಂದರೆ ಕೊಡ್ತಾರೆ. ನಾನು ಇದನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ನಾಟ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ನಾನು ಸೀರೆ ಅಲ್ವಾ, ಸ್ವಲ್ಪ ಈ ರೀತಿ ನುಲ್ದು ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಮಾತ್ರ ಈ ರೀತಿ ಒಂದು ಹೋಲ್ ಮಾಡಬೇಕು. ಈ ರೀತಿ ಒಂದು ಹೋಲ್ ಮಾಡಿ ಮತ್ತೆ ಅದನ್ನು ಇನ್ನೂ ಒಂದು ಸಲ ಮಗುಚ್ಕೊಳ್ತೀನಿ. ಆವಾಗ ಮಧ್ಯದಲ್ಲಿ ಒಂದು ದಾರ ಬಂದಿರುತ್ತಲ್ವ, ಅದನ್ನು ಮೇಲೆ ಎಳೆದಾಗ ಮೇಲೆ ಎಳಿಬೇಕು, ಮತ್ತು ಲೆಫ್ಟ್ ಹ್ಯಾಂಡಲ್ಲಿ ಕೆಳಗಡೆ ತುದಿಯಿಂದ ಎಳಿಬೇಕು. ಆವಾಗ ಒಂದು not create ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ನಾಟ್ ಬರಬೇಕು ನಮಗೆ. ಸ್ಟಾರ್ಟಿಂಗ್ಗೆ ನಾವು ಚೈನ್ಗಳನ್ನ ಹಾಕೊಳ್ಳೋದಕ್ಕಿಂತ ಮುಂಚೆ ನಾವು ಹೋಲ್ ಮಾಡಬೇಕು. ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ. ಈ ರೀತಿ ಹೋಲ್ ಬರಬೇಕು. ಇವಾಗ ನಾನು ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಸ್ಟಾರ್ಟಿಂಗ್ ಒಂದು ಸಲ ಹೋಲ್ ಮಾಡ್ಕೊಳ್ಳಿ, ಅದನ್ನು ಅಂದರೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಇನ್ನೂ ಒಂದು ಸಲ ಫೋಲ್ಡ್ ಮಾಡ್ಕೊಳ್ತೀನಿ. ಇಲ್ಲಿ ಮಾಡಿರ್ತೀವಲ್ಲ ಇದನ್ನು ಮತ್ತೆ ಈ ರೀತಿ ಫೋಲ್ಡ್ ಮಾಡಿದಾಗ ಕೆಳಗಡೆ ಒಂದು ದಾರ ಬಂದಿರುತ್ತೆ, ಅದನ್ನು ಮೇಲೆ ತೆಗಿಬೇಕು. ನಿಡಲಿಂದ ಈ ರೀತಿ ಮೇಲ್ ತಗೊಳ್ಳಿ, ಮತ್ತು ಲೆಫ್ಟ್ ಹ್ಯಾಂಡಿಂದ ತುದಿ ಇರುತ್ತಲ್ವ ದಾರದ್ದು, ಅದನ್ನು ಕೆಳಗಡೆ ಎಳಿಬೇಕು, ಇದನ್ನು ಮೇಲೆ ಎಳಿಬೇಕು. ಆವಾಗ ಒಂದು ಹೋಲ್ ಕ್ರಿಯೇಟ್ ಆಗುತ್ತೆ, ನಿಡಲ್ ಮೇಲೆ ಒಂದು ಲೂಪ್ ಥರ ಬಂದಿರುತ್ತೆ ಫ್ರೆಂಡ್ಸ್ ಇದು. ಸೊ ನಾನು ಬಿಗಿನರ್ಸ್ಗಾಗಿನಿ ಅಂತ ತೋರಿಸ್ತಾ ಇರೋದು. ಇದು ತುಂಬ ಈಸಿ ಇದೆ. ಈ ರೀತಿ ನಿಡಲ್ ಮೇಲೆ ಒಂದು ಲೂಪ್ ಬಂದಿರುತ್ತೆ, ಇದನ್ನು ಚಿಕ್ಕದು ದೊಡ್ಡದು ಮಾಡ್ಕೊಳ್ಬೋದು. ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ದಾರನ ಸುತ್ಕೊಳ್ಳಿ. ಈ ರೀತಿ ಲೂಪ್ ಒಳಗಡೆ ನಿಡಲ್ ಇದೆ ಅಲ್ವಾ, ಆ ನಿಡಲ್ನ ಈ ಥ್ರೆಡನ್ನು ಎಳ್ಕೊಂಡು ಬಂದು ಆ ಲೂಪ್ ಒಳಗಡೆ ಪಾಸ್ ಮಾಡಿಕೊಂಡಾಗ ಅದನ್ನು ಚೈನ್ ಅಂತ ಹೇಳಿ ಕರಿತೀವಿ. ಈ ರೀತಿ ಎಳ್ದು ಎಳ್ದು ಆ ಲೂಪ್ ಒಳಗಡೆ ಥ್ರೆಡನ್ನು ತರಬೇಕು. ನಾನಿಲ್ಲಿ ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸುಮಾರು 30 ಚೈನ್ಗಳನ್ನ ಸ್ಟಾರ್ಟಿಂಗ್ ಹಾಕ್ಕೊಳ್ಬೇಕಾಗುತ್ತೆ ಈ ಮ್ಯಾಟಿಗೆ. ಸೊ ಇದು ರೌಂಡ್ ಶೇಪ್ ಮ್ಯಾಟ್ ಅಲ್ಲ, ಸ್ಕ್ವೇರ್ ಶೇಪಲ್ಲಿ ಆಗ್ತಿರುವಂತಹ ಮ್ಯಾಟು. ಹಾಗಾಗಿ 30 ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀವಿ. ನಾವು ಸ್ಯಾರಿ ಕುಚ್ಚಿಗೆಲ್ಲ ಚೈನ್ಗಳನ್ನ ಹಾಕ್ಕೊಳ್ತೀವಲ್ಲ, ಅದೇ ರೀತಿ ಇದು ಕೂಡ.
ಈ ರೀತಿ ನಿಡಲ್ ಒಳಗಡೆ, ನಿಡಲ್ ಮೇಲೆ ಲೂಪ್ ಇದೆಯಲ್ವ, ಆ ಲೂಪ್ ಒಳಗಡೆ ಥ್ರೆಡನ್ನು ಎಳ್ಕೊಂಡು ಬರಬೇಕು. ಈ ರೀತಿ 30 ಚೈನ್ಗಳನ್ನ ಹಾಕ್ತಾಯಿನಿ. ಇದನ್ನು ನಾವು ಚೈನ್ ಅಂತ ಹೇಳಿ ಕರಿತೀವಿ. ಸೊ ಕ್ರೋಶ ಕುಚ್ಕು ಕೂಡ ತುಂಬಾ ಯೂಸ್ ಆಗುತ್ತೆ ಈ ರೀತಿ ಡೋರ್ ಮ್ಯಾಟ್ ಹಾಕೋದನ್ನು ಕಲಿಯೋದ್ರಿಂದ. ನೀಟಾಗಿ ಚೈನ್ಗಳನ್ನ ಹಾಕ್ಕೊಳ್ಳಿ. ಸೊ 30ಅನ್ನೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ನಿಮಗೆ ಸ್ವಲ್ಪ ಲೆಂತಿಯಾಗಿ ಮ್ಯಾಟ್ ಬೇಕು ಅನ್ನೋದಾದರೆ 40 ಚೈನ್ಗಳವರೆಗೂ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ಇಲ್ಲಿ ನಾನು ಚೈನ್ಗಳನ್ನ 30 ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಈ ರೀತಿ ನೀಟಾಗಿ ಚೈನ್ಗಳನ್ನ ಹಾಕ್ಕೊಳ್ಳಿ. 30 ಅಥವಾ 35, ನಾನು ಹಾಕ್ಕೊಂಡಿರೋದು ಮಾತ್ರ 30 ಚೈನ್ಗಳು ಮಾತ್ರ ಈ ರೀತಿ ಬಂದಿರುತ್ತೆ. ಸೊ ಇವಾಗ ನಾವು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋದಕ್ಕಿಂತ ಮುಂಚೆ ಎಕ್ಸ್ಟ್ರಾ ಒಂದು ಚೈನನ್ನು ಹಾಕ್ಕೊಳ್ಬೇಕು. ಒಂದು ಚೈನನ್ನು ಹಾಕ್ಕೊಂಡೆ. ಇವಾಗ ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಥ್ರೆಡನ್ನು ಸುತ್ತಕೊಂಡು ಇಲ್ಲಿ ಸ್ಟಾರ್ಟಿಂಗ್ ಲೂಪ್ ಇದೆಯಲ್ಲ, ಇಲ್ಲಿಗೆ ಚುಚ್ಚೋದು ಬೇಡ, ಎರಡನೇ ಹೋಲಿಗೆ. ಸೊ ಎರಡನೇ ಹೋಲಿಗೆ ನಿಡಲ್ನ ಹಾಕಿ ಥ್ರೆಡ್ನ ತಂದರೆ ನಿಡಲ್ ಮೇಲೆ 3 ದಾರ ಇರುತ್ತೆ. 2 ದಾರದಿಂದ ಒಂದು ಸಲ ನಾವು ಥ್ರೆಡನ್ನು ಹೇಳ್ಕೊಳ್ಬೇಕು. ಅಂದರೆ ಈ ದಾರನ 2 ದಾರದಿಂದ ಹೇಳ್ಕೊಂಡೆ, ಮತ್ತು ಇನ್ನೆರಡು ದಾರದಿಂದ ಹೇಳ್ಕೊಳ್ಬೇಕು. ಫ್ರೆಂಡ್ಸ್, ನಾನಿಲ್ಲಿ ಡಬಲ್ ಕ್ರೋಶೆ ಕಂಬನ ಮಾಡ್ತಾ ಇರೋದು. ಇವಾಗ ಮತ್ತೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ನೆಕ್ಸ್ಟ್ ಲೂಪು, ಇಲ್ಲಿ ಚೈನ್ಗಳನ್ನ ಆಲ್ರೆಡಿ ಹಾಕಿರ್ತೀವಿ ನೋಡಿ, ಆ ಪ್ರತಿಯೊಂದು ಹೋಲಲ್ಲೂ ಕೂಡ ನಾವು ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ನೆಕ್ಸ್ಟ್ ಹೋಲಲ್ಲಿ ಹೋಗಿ ಥ್ರೆಡ್ನ ತಂದರೆ ನಿಡಲ್ ಮೇಲೆ 3 ಹೋಲ್ ಇರುತ್ತೆ. 2 ಹೋಲಲ್ಲಿ ಒಂದ್ಸಲ ಥ್ರೆಡನ್ನು ಹೇಳ್ಕೊಳ್ಬೇಕು, ಮತ್ತೆರಡು ಹೋಲ್ಗಳಲ್ಲಿ ಥ್ರೆಡನ್ನು ಹೇಳ್ಕೊಳ್ಬೇಕು. ಆವಾಗ ಅದು ಡಬಲ್ ಕ್ರೋಶೆ ಕಂಬ ಆಗುತ್ತೆ. 2 ಕಂಬ ಆಯಿತು. ಇವಾಗ ಮೂರನೇ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹೋಲಲ್ಲಿ, ಅಂದರೆ ಪ್ರತಿಯೊಂದು ಹೋಲಲ್ಲೂ ನಾವು ಕಂಬನ ಮಾಡಬೇಕು ಫ್ರೆಂಡ್ಸ್. ಡಬಲ್ ಕ್ರೋಶೆ ಕಂಬನ 2ರಿಂದ 1, ಮತ್ತೆರಡು ದಾರದಿಂದ ಒಂದ್ಸಲ. ಸೊ ಈ ರೀತಿ ಕಂಬಗಳು ನೀಟಾಗಿ ಬರ್ತಾ ಹೋಗುತ್ತೆ. ಮತ್ತೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಥ್ರೆಡನ್ನು ಸುತ್ತಕೊಂಡು ನೆಕ್ಸ್ಟ್ ಹೋಲಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ನಿಡಲ್ ಮೇಲೆ 3 ಹೋಲ್ ಇರುತ್ತೆ, ಅಂದರೆ 3 ದಾರ ಇರುತ್ತೆ. 2 ದಾರದಿಂದ ಹೇಳ್ಕೊಳ್ಬೇಕು, ಮತ್ತೆರಡು ದಾರದಿಂದ ಹೇಳ್ಕೊಳ್ಬೇಕು. ಈ ರೀತಿ ಪ್ರತಿಯೊಂದು ಹೋಲಲ್ಲೂ ಒಂದೊಂದು ಕಂಬ ಬರ್ತಾ ಹೋಗುತ್ತೆ, ಡಬಲ್ ಕ್ರೋಶೆ ಕಂಬಗಳು. ಫ್ರೆಂಡ್ಸ್, ಯಾವುದೇ ಹೋಲನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಮಾತ್ರ ಗ್ಯಾಪ್ ಉಳ್ಕೊಳ್ಳುತ್ತೆ. ಪ್ರತಿಯೊಂದು ಅಂದರೆ 30 ಹೋಲಲ್ಲೂ, ಅಂದರೆ 30 ಚೈನ್ಗಳಲ್ಲೂ 30 ಡಬಲ್ ಕ್ರೋಶೆ ಕಂಬ ನೀಟಾಗಿ ಬರಬೇಕು. ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ನೆಕ್ಸ್ಟ್ ಹೋಲ್ ಕಾಣಿಸ್ತಿದೆಯಲ್ವ, ಅಲ್ಲಿ ಹೋಗಿ ನಾನು ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿನಿ. 2 ದಾರದಿಂದ 1, ಮತ್ತೆರಡು ದಾರದಿಂದ 1.
ನಾರ್ಮಲ್ ಸೀರೆಗಳಿಗೆಲ್ಲ ನಾವು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ತೀವಿ ನೋಡಿ. ಕ್ರೋಶ ವರ್ಕ್ ಗೊತ್ತಿದ್ದರೆ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅಲ್ಲಿ ಕಂಬಗಳು ಮಾಡೋ ರೀತಿಯೇ ಇಲ್ಲೂ ಕೂಡ ಮಾಡೋದು. ನೀವು ಇವಾಗ ತಾನೇ ಕ್ರೋಶ ವರ್ಕ್ ಕಲಿತಿದ್ರೆ, ಡೋರ್ ಮ್ಯಾಟನ್ನು ಕಲಿತಿದ್ರೆ ಸ್ಯಾರಿಗಳಿಗೂ ಕೂಡ ಹಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಾನು ಪ್ರತಿಯೊಂದು ಚೈನ್ಗಳ ಮೇಲೂ ಕಂಬಗಳನ್ನ ಮಾಡ್ಕೊಳ್ತೀನಿ. ನಮ್ಗೆ ಇಲ್ಲೂ ಕೂಡ 30 ಕಂಬಗಳು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಕಂಬಗಳು ಮಾತ್ರ ನೀಟಾಗಿ ಬರುತ್ತೆ. ಸ್ಟಾರ್ಟಿಂಗ್ ಟೈಟು ಅನಿಸುತ್ತೆ, ಆಗ್ತಾ ಆಗ್ತಾ ಸ್ವಲ್ಪ ಲೂಸ್ ಆದಂಗೆ ಆಗುತ್ತೆ. ಸೊ ನೋಡ್ತಿರ್ಬೋದು ಕಂಬಗಳು ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ 30 ಚೈನ್ಗಳು ಪೂರ್ತಿ ನಾನು ಕಂಪ್ಲೀಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ಪೂರ್ತಿ ಹಾಕ್ಕೊಂಡು ಬಂದಿದ್ದೀನಿ. ಇನ್ನು ಒಂದು 3 ಹೋಲ್ಗಳಿದೆ, ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಡಬಲ್ ಕ್ರೋಶ ಕಂಬನ ಮಾಡಬೇಕು. ಅಂದರೆ ಯಾವುದೇ ಹೋಲನ್ನು ಸ್ಕಿಪ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್ ಇಲ್ಲಿ. ಅಂದರೆ ಯಾವುದೇ ಚೈನನ್ನು ಸ್ಕಿಪ್ ಮಾಡೋ ಹಾಗಿಲ್ಲ. ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ಈ ರೀತಿ ನಾನು ಫಸ್ಟ್ ಚೈನ್ ಇದೆ ನೋಡಿ, ಫಸ್ಟ್ ಚೈನು ಒಳಗಡೆನೂ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಈ ರೀತಿ ನಾನು 30 ಚೈನ್ಗಳ ಮೇಲೂ ಕೂಡ ಕಂಬಗಳನ್ನ ಮಾಡಿಕೊಂಡೆ. ಸಾರಿ, ಈ ರೀತಿ ಕಂಬನ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಈ ಸ್ಟೆಪ್ಪು. ಅಂದರೆ ಸ್ಟಾರ್ಟಿಂಗ್ ಸ್ಟೆಪ್ಪೇ ಇದು. ಚೈನ್ಗಳನ್ನ ಕಂಪ್ಲೀಟ್ ಮಾಡಿಕೊಂಡು ನಾನು ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕು ಅಂದರೆ ಒಂದು ಚೈನನ್ನು ಹಾಕ್ಕೊಂಡು ಈ ರೀತಿ ಉಲ್ಟಾ ತಿರುಗಿಸ್ಕೊಳ್ಬೇಕು. ನೋಡಿ ಇಲ್ಲಿ ಈ ರೀತಿ ಟರ್ನ್ ಮಾಡ್ಕೊಳ್ಬೇಕು ಅಷ್ಟೇ. ಇದರಲ್ಲೇನು ಮತ್ತೆ ಹಿಂದೆಯಿಂದ ಬರೋ ಅವಶ್ಯಕತೆ ಇಲ್ಲ. ಅಲ್ಲೇ ಟರ್ನ್ ಮಾಡಿಕೊಂಡು ಬಟ್ಟೆಯನ್ನು ಒಂದು ಚೈನನ್ನು ಹಾಕ್ಕೊಂಡೇ ಟರ್ನ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ನಾನು ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಸೆಕೆಂಡ್ ಒನ್ ಹೋಲ್ ಇದೆ ನೋಡಿ, ಅಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿದ್ದೀನಿ. ಫಸ್ಟ್ ಒನ್ ಹೋಲಲ್ಲ, ಸೆಕೆಂಡ್ ಒನ್ ಹೋಲು, ಎರಡು ದಾರದಿಂದ ಒಂದು, ಮತ್ತೆರಡು ದಾರದಿಂದ ಒಂದು. ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ನೆಕ್ಸ್ಟ್ ಹೋಲ್ ಕಾಣಿಸ್ತಿದೆ ನೋಡಿ. ನಾವು ಹಿಂದೆಯಿಂದ ಮಾಡ್ತಿರೋದ್ರಿಂದ ಪ್ರತಿಯೊಂದು ಹೋಲ್ಗಳು ಕೂಡ ಕಾಣಿಸುತ್ತೆ. ಅಲ್ಲಿ ಕಂಬನ ಮಾಡಿರ್ತೀವಲ್ಲ ಆ ಹೋಲ್ಗಳು, ಪ್ರತಿಯೊಂದು ಹೋಲ್ ಮೇಲೂ ನಾವು ಮತ್ತೆ ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ತಾ ಹೋಗೋದಷ್ಟೇ. ಎರಡು ದಾರದಿಂದ ಒಂದು, ಮತ್ತೆರಡು ದಾರದಿಂದ ಒಂದು. ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಹಿಂದೆಯಿಂದ ಮಾಡ್ತಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆರಾಮಾಗಿ ಕಂಬನ ಮಾಡ್ಕೊಳ್ಬೋದು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹೋಲ್ಗಳು ಕಾಣಿಸ್ತಿದೆ ಅಂತ. ಸೊ ಪ್ರತಿಯೊಂದು ಹೋಲ್ ಮೇಲೂ ನಾನು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ತೀನಿ.
ನಾನು ಹಾಕ್ತಿರೋದು ಎರಡನೇ ರೌಂಡ್ ಹಾಕ್ತಾಯಿನಿ. ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಸೊ ಪೂರ್ತಿ 30 ಕಂಬಗಳ ಮೇಲೂ ಮತ್ತೆ ನಾನು 30 ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬನ್ನಿ. ಕೊನೆಯಲ್ಲಿ ಇನ್ನೂ 3 ಹೋಲಿದೆ, ಇನ್ನೂ 3 ಕಂಬಗಳಿದೆ, ಅದ್ರ ಮೇಲೂ ಕೂಡ ಕಂಬನ ಮಾಡ್ಕೊಳ್ತಾ ಇದ್ದೀನಿ, ಡಬಲ್ ಕ್ರೋಶೆ ಕಂಬಗಳನ್ನ. ಈ ರೀತಿ ಕಂಬಗಳನ್ನ ನೀಟಾಗಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಯಾವುದೇ ರಿಂಕಲ್ಸ್ ಬರಲ್ಲ ಈ ರೀತಿ ಮ್ಯಾಟ್ಗಳಲ್ಲಿ. ನಾವು ರೌಂಡ್ ಶೇಪ್ ಮ್ಯಾಟ್ ಹಾಕಬೇಕಿದ್ರೆ ಕೆಲವೊಂದು ಟೈಮು ಟೋಪಿ ಥರ ಆಗೋದು ಆ ರೀತಿ ಎಲ್ಲ ಆಗುತ್ತೆ. ಇದರಲ್ಲಿ ಯಾವುದೇ ರಿಂಕಲ್ಸ್ ಬರಲ್ಲ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಮನ ಇಡಬೇಕು ಅಂದರೆ ಈ ಕೊನೆಯಲ್ಲಿ ಕಂಬಗಳನ್ನ ಮಾಡ್ತೀವಲ್ಲ, ಅಲ್ಲಿ ಮಾತ್ರ ನಾವು ಕಂಬ ಮಾಡಬೇಕಿದ್ರೆ ನೀಟಾಗಿ ಕಂಬನ ಮಾಡಬೇಕು. ನೋಡ್ತಿರ್ಬೋದು, ಕಂಬನ ಕಂಪ್ಲೀಟ್ ಮಾಡ್ಕೊಂಡು ಬಂದೀನಿ. ಇಲ್ಲಿ ಕೊನೆಯಲ್ಲಿ ಒಂದು ಹೋಲ್ ಇರುತ್ತೆ ಫ್ರೆಂಡ್ಸ್, ಇದನ್ನು ಜಾಸ್ತಿ ಸ್ಕಿಪ್ ಮಾಡಿದ್ರೆ ನೀಟಾಗಿ ಬರಲ್ಲ, ಇದು ಕಾಣಿಸಲ್ಲ ನಮಗೆ. ಆದರೆ ಅಲ್ಲೊಂದು ಹೋಲ್ ಥರ ಇರುತ್ತೆ, ನಾವು ಟರ್ನ್ ಮಾಡಿಕೊಂಡಾಗ ಅದು ಕಂಬ ಹೋಲ್ ಇರುತ್ತೆ, ಅಲ್ಲೂ ಕೂಡ ನಾನು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡಲೇಬೇಕು, ಇಲ್ಲ ಅಂದರೆ ಒಂದು ಮೇಲೆ ಕೆಳಗಡೆ ಆ ರೀತಿ ಆಗುತ್ತೆ ಮ್ಯಾಟು, ಅಂದರೆ ಕಂಬಗಳು. ಇಲ್ಲ, ಇಲ್ಲಿ ಲಾಸ್ಟಲ್ಲಿ ಒಂದು ಕಂಬನ ಮಾಡಿ ಒಂದು ಚೈನನ್ನು ಹಾಕ್ಕೊಳ್ತೀನಿ. ನೋಡ್ತಿರ್ಬೋದು, ಈ ರೀತಿ ಲೈನಾಗಿ ಬರಬೇಕು ಅಂದರೆ ಕಂಬನ ಮಾಡಲೇಬೇಕು. ಅಲ್ಲಿ ಒಂದು ಚೈನನ್ನು ಹಾಕ್ಕೊಂಡು ಇವಾಗ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ತೀನಿ. ಅಂದರೆ ಈ ಅಲ್ಲೇ ಟರ್ನು ಮಾಡ್ಕೊಳ್ಳೋದಷ್ಟೇ. ಈ ರೀತಿ ಟರ್ನು ಮಾಡಿಕೊಂಡು ಮತ್ತೆ ನಾನು ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಈ ಫಸ್ಟ್ ಒಂದು ಹೋಲ್ ಬಿಟ್ಟು ಸೆಕೆಂಡ್ ಒಂದು ಹೋಲು ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬ, ಎರಡು ದಾರದಿಂದ ಒಂದು, ಮತ್ತೆರಡು ದಾರದಿಂದ ಒಂದು. ಈ ರೀತಿ ಮೊದಲನೇ ಕಂಬನ ನಾವು ಮಾಡ್ಕೊಳ್ಬೇಕು. ಸೊ ಮತ್ತೆ ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ಕೊಳ್ತೀನಿ. ನೆಕ್ಸ್ಟ್ ಹೋಲಿಗೆ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬ. ಫ್ರೆಂಡ್ಸ್, ಇದನ್ನು ನೀವು ಸಿಂಗಲ್ ಕ್ರೋಶದಲ್ಲಾದರೂ ಮಾಡ್ಕೊಳ್ಬೋದು, ಬಟ್ ಟೈಮ್ ಹಿಡಿಯುತ್ತೆ ನಾವು ಸಿಂಗಲ್ ಕ್ರೋಶ ಮಾಡೋದಾದರೆ. ಡಬಲ್ ಕ್ರೋಶದಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ, ಕೊನೆವರೆಗೂ ನೋಡಿ ನಿಮಗೇನೆ ಅರ್ಥ ಆಗುತ್ತೆ. ಸೊ ನಾನು ಈ ಸ್ಟೆಪ್ಪನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ತೀನಿ, ಈ ಲೇಯರ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಪ್ರತಿಯೊಂದು ಹೋಲ್ಗಳ ಮೇಲೂ, ಅಂದರೆ ಪ್ರತಿಯೊಂದು ಕಂಬದ ಮೇಲೂ ಕಂಬನ ಮಾಡಬೇಕಷ್ಟೇ, ಮಧ್ಯದಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಆ ಪ್ರತಿಯೊಂದು ಹೋಲ್ಗಳ ಮೇಲೂ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಈ ಲೈನನ್ನು ಕೂಡ ನಾನು ಕಂಪ್ಲೀಟ್ ಮಾಡ್ಕೊಳ್ತೀನಿ, ನೋಡ್ತಿರ್ಬೋದು.
ಫ್ರೆಂಡ್ಸ್, ಇದನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಮೂರನೇ ಬಾಕ್ಸ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ಮೂರನೇ ಸ್ಟೆಪ್ಪನ್ನು ಕೊನೆಯಲ್ಲೂ ಕೂಡ ಕಂಬನ ಮಾಡ್ಕೊಳ್ತಾನೆ. ನಾನು ಕೊನೆಯಲ್ಲಿ ಕಂಬನ ತೋರಿಸ್ತಿರೋದೇನಕ್ಕಪ್ಪ ಅಂದರೆ ಅಲ್ಲಿ ನಾವು ಎಕ್ಸ್ಟ್ರಾ ಒಂದು ಕಂಬನ ಮಾಡಬೇಕಾಗುತ್ತೆ. ನಾನು ಫಸ್ಟೇ ಹೇಳಿದೆ, ಅದನ್ನು ಮಿಸ್ ಮಾಡೋ ಹಾಗೇನೇ ಇಲ್ಲ. ಈ ರೀತಿ ಎಲ್ಲ ಹೋಲ್ಗಳು ಕಂಬ ಮಾಡಿದ್ಮೇಲೆ ಇಲ್ಲಿ ಒಂದು ಹೋಲ್ ಇರುತ್ತೆ ಫ್ರೆಂಡ್ಸ್, ದಾರ ಇರುತ್ತೆ ನೋಡಿ ಇಲ್ಲಿ. ಈ ದಾರಕ್ಕೆ ನಾವು ಅಂದರೆ ಲೆಫ್ಟಿಂದ ನಾವು ತಿರುಗಿಸ್ಕೊಳ್ತೀವಲ್ಲ, ಆ ಹೋಲ್ ಇರುತ್ತೆ, ಅಲ್ಲಿ ಒಂದು ಕಂಬನ ಮಾಡಲೇಬೇಕು. ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿನಿ. ಈ ರೀತಿ ಎರಡು ದಾರದಿಂದ ಒಂದು, ಮತ್ತೆರಡು ದಾರದಿಂದ ಒಂದು, ನಂತರ ಒಂದು ಚೈನನ್ನು ಹಾಕ್ಕೊಂಡು ತಿರುಗಿಸ್ಕೊಳ್ಬೇಕಾಗುತ್ತೆ ಮ್ಯಾಟನ್ನು. ಇವಾಗ ಒಂದು ಚೈನನ್ನು ಹಾಕಿ ಟರ್ನ್ ಮಾಡ್ಕೊಳ್ತೀನಿ. ಅಲ್ಲೇ ಸ್ವಲ್ಪ ಹಿಂದೆ ತಿರುಗಿಸ್ಕೊಳ್ಳೋದಷ್ಟೇ. ಇವಾಗ ಮತ್ತೆ ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿನಿ. ಫಸ್ಟ್ ಒಂದು ಹೋಲನ್ನು ಸ್ಕಿಪ್ ಮಾಡಬೇಕು, ಸೆಕೆಂಡ್ ಒನ್ ಹೋಲಿಗೆ ನಾವು ಕಂಬನ ಮಾಡಬೇಕು. ಫಸ್ಟ್ ಒನ್ ಹೋಲು ಅಂದರೆ ನಾವು ಲೆಫ್ಟಿಂದ ತಿರುಗಿಸ್ಕೊಳ್ತೀವಲ್ಲ ಅದೇ ಹೋಲ್ ಇರುತ್ತೆ, ಅಲ್ಲಿ ಚುಚ್ಚಕ್ಕೆ ಹೋಗಬಾರ್ದು. ಸೆಕೆಂಡ್ ಒನ್ ಹೋಲಿಗೆ ನಾವು ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ಪ್ರತಿಯೊಂದು ಕಂಬದ ಮೇಲೂ ಕಂಬನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದು ಲೆಫ್ಟು ರೈಟು ಅಂದರೆ ಎರಡು ಕಡೆನೂ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಈ ಮ್ಯಾಟಲ್ಲಿ. ಯಾವುದು ಎರಡು ಕಡೆ ಏನು ಚೇಂಜಸ್ ಕಾಣಿಸೋದಿಲ್ಲ, ಎರಡು ಕಡೆ ಒಂದೇ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಇದೇ ರೀತಿ ನಾನು ಪೂರ್ತಿ ಫಿಲ್ ಮಾಡ್ಕೊಳ್ತೀನಿ. ಇದೇ ರೀತಿ ನೀವು ಎಷ್ಟು ರೌಂಡ್ ಬೇಕೋ ಅಷ್ಟು ರೌಂಡನ್ನು ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಪೂರ್ತಿಯಾಗಿ ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, ನೋಡ್ತಿರ್ಬೋದು, ನಾನು ಸ್ವಲ್ಪ ದೂರ ಹಾಕ್ಕೊಂಡು ಬಂದಿದ್ದೀನಿ ಮ್ಯಾಟನ್ನು. ಈ ರೀತಿಯಾಗಿ ಕಾಣಿಸುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಕೊನೆಯಲ್ಲೂ ಕೂಡ ಒಂದೆರಡು ಕಂಬನ ಮಾಡ್ಕೊಳ್ಬೇಕು. ಕೊನೆಯವರೆಗೂ ಹಾಕ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು. ಕೊನೆಯಲ್ಲಿ ಕೂಡ ನಾನು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಕೊನೆಯಲ್ಲೂ ಕೂಡ ಒಂದು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ವ, ಒಂದು ಲೂಪ್ ಥರ ಇರುತ್ತೆ, ಅಲ್ಲೂ ಕೂಡ ನಾವು ಮಾಡಬೇಕು ಅಂತ. ಸೊ ಅಲ್ಲೂ ಕೂಡ ಒಂದು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಎರಡರಿಂದ ಒಂದು, ಮತ್ತೆರಡು ದಾರದಿಂದ ಒಂದು. ನಂತರ ಒಂದು ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ.
ಒಂದು ಚೈನನ್ನು ಹಾಕಿ ಈ ಥ್ರೆಡನ್ನು ಎಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ಥ್ರೆಡನ್ನು ದಾರವನ್ನು ಕಟ್ ಮಾಡಿಕೊಂಡು ಪೂರ್ತಿ ಎಳ್ಕೊಂಡೆ ನಾನು. ಇವಾಗ ನಾವು ಈ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ, ಅದ್ರ ಒಳಗಡೆನೆ ಫೋಲ್ಡಿಂಗ್ ಮಾಡಬೇಕು. ಸೊ ಮೇಲೆ ಕೆಳಗಡೆ ಎಳೆದು ಅದನ್ನು ಸೆಕ್ಯೂರ್ ಮಾಡಬೇಕಾಗುತ್ತೆ, ಅಥವಾ ಸೂಜಿ ದಾರದಿಂದ ಹೊಲ್ಕೊಳ್ಬೋದು. ಈ ರೀತಿ ಆ ಲೂಪ್ ಕಂಬದ ಮೇಲೆ ಹೋಲ್ಗಳಿರುತ್ತಲ್ವ, ಅದ್ರ ಒಳಗಡೆನಾದರೂ ಸೆಕ್ಯೂರ್ ಮಾಡ್ಬೋದು. ತುಂಬ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ, ಬಿಚ್ಚೋಗಲ್ಲ ಇದು. ಮತ್ತು ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ ಫ್ರೆಂಡ್ಸ್ ಇದು. ನಾರ್ಮಲ್ಲಾಗಿ ತಂದಂತಹ ಮ್ಯಾಟ್ಗಳು ಬೇಗ ಬೇಗನೆ ಹರಿದೋಗೋದು ಮತ್ತು ಗ್ಯಾಪ್ ಇಟ್ಕೊಳ್ಳೋದು ಅದೆಲ್ಲ ಆಗ್ತಾ ಇರುತ್ತೆ. ಸೊ ಕೈಯಿಂದ ಮಾಡಿರುವಂತಹ ಮ್ಯಾಟ್ಗಳಂತೂ ತುಂಬ ದಿನ ಬಾಳಿಕೆ ಬರುತ್ತೆ. ಆದಷ್ಟು ಕಾಟನ್ ಬಟ್ಟೆಗಳಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಈ ರೀತಿ ಸ್ವಲ್ಪ ದೂರ ಮೇಲೆ ಕೆಳಗಡೆ ಆ ಥ್ರೆಡನ್ನು ಪಾಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪಾಸ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡನ್ನು ನಾವು ಕಟ್ ಮಾಡಬೇಕು. ಫ್ರೆಂಡ್ಸ್, ಇದು ಇಷ್ಟೇ ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಉದ್ದ ಮ್ಯಾಟ್ ಬೇಕೋ ಅಷ್ಟು ಉದ್ದ ಮಾಡ್ಕೊಳ್ಬೋದು. ತುಂಬ ದಿನ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಫಿನಿಶಿಂಗ್ ಕಾಣಿಸುತ್ತೆ. ಫ್ರೆಂಡ್ಸ್, ಈ ಮ್ಯಾಟ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ, ತುಂಬ ಈಸಿ ಇದೆ, ಬಿಗಿನರ್ಸು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. Thank you.